ಬನ್ನಿ, ಈಗ ಯುಗಾದಿ ಹಬ್ಬದ ಪ್ರಿಪ್ರೇಷನ್ನು ಮತ್ತು ಸೆಲೆಬ್ರೇಷನ್ನು ಎರಡನ್ನೂ ನೋಡೋಣ. ನೋಡಿ, ಇದು ನಾವು ಮಹಾಲಕ್ಷ್ಮಿ ಜನರಲ್ ಸ್ಟೋರ್ ಅಂತ ಇಲ್ಲಿ ಇಲ್ಲೇ ನಾವು ರೇಷನ್ ತಗೊಳ್ಳೋದು. ಸೊ ಭಾಳಷ್ಟು ಬ್ಯುಸಿ ಇತ್ತು ಅಂಗಡಿ, ಭಾಳಷ್ಟು ಜನ ಬಂದಿದ್ದರು. ಅಂಗಡಿಯವರು ಕೂಡ ಸುಮಾರು ನಾಲ್ಕೈದು ಜನ ಇದ್ದರು. ಅವರು ಕೂಡ ಒಬ್ಬೊಬ್ಬ ಕಸ್ಟಮರ್ನ ಒಬ್ಬೊಬ್ಬರು ಅಟೆಂಡ್ ಅಟೆಂಡ್ ಮಾಡ್ತಾಯಿದ್ರು. ಸೊ ಅಷ್ಟೊಂದು ಜನ ಅಟೆಂಡ್ ಮಾಡಿರೋ ಕೂಡ ಸುಮಾರು ಒಂದು ಎಂಟರಿಂದ ಹತ್ತು ಜನ ಕ್ಯೂ ಅಲ್ಲಿ ನಿಲ್ತಾ ಇದ್ರು. ಎಷ್ಟೊಂದು ಬ್ಯುಸಿ ಇದೆ ನೋಡಿ. ಇವರು ಪರವಾಗಿಲ್ಲ, ಉತ್ತಮವಾಗಿ ಹೊಸದುರ್ಗದಲ್ಲಿ ಉತ್ತಮ ರೇಟಿಗೆ ರೇಷನ್ನನ್ನು ಕೊಡ್ತಾರೆ. ಸೊ ಹಂಗಾಗಿ ಜನ ಜಾಸ್ತಿ ಇಲ್ಲಿ. ಮಹಾಲಕ್ಷ್ಮಿ ಜನರಲ್ ಸ್ಟೋರ್ ಅಂತ ಇದು. ಸೊ ನೆಕ್ಸ್ಟು ನಾವು ಬಂಡೆ ಮಾರ್ಕೆಟ್ ಹತ್ರ ಹೋಗೋಣ ಬನ್ನಿ. ಇದು ಯುಗಾದಿ ಹಬ್ಬದ ದಿನದಂದು ಬೆಳಿಗ್ಗೆ ಚಿತ್ರೀಕರಿಸಿದಂಥ ಒಂದು ವಿಡಿಯೋ ಇದು. ಸೊ ನೋಡಿ, ಎಷ್ಟೊಂದು ಜನ ಬಂದಿದ್ದಾರೆ. ಎಲ್ಲ ಬೇರೆ ಬೇರೆ ಊರಲ್ಲಿ ಕೆಲಸದಲ್ಲಿರೋರು ಅವರು, ಆಮೇಲೆ ಹಳ್ಳಿಯಿಂದ ಜನ, ಭಾಳಷ್ಟು ಜನ ಬಂದಿದ್ದರು. ಎಲ್ಲ ಅವ್ರವ್ರ ಮನೆ ಹಬ್ಬವನ್ನು ಆಚರಿಸ್ಬೇಕಲ್ವ. ವ್ಯಾಪಾರಿಗಳಿಗೆ ಹಬ್ಬದ ದಿನದಂದು ಒಳ್ಳೆ ಒಂದು ಲಾಭಾಂಶ ಮತ್ತು ವ್ಯಾಪಾರ ಚೆನ್ನಾಗಿ ಆಗುತ್ತೆ. ಸೊ ಅವ್ರಿಗೆ ಹಬ್ಬದ ದಿನದಂದು ಒಳ್ಳೆ ಖುಷಿ ನೀಡುತ್ತೆ, ಆದರೆ ಗ್ರಾಹಕರ ಜೇಬಿಗೆ ಹೊರೆ ಆಗುತ್ತೆ. ಇದು ನೋಡಿ, ನಮ್ಮ ಮನೆಯಲ್ಲಿ ಹಬ್ಬದ ದಿನದಂದು ನಾವು ಪೂಜೆ ಮಾಡಿದ್ವಿ. ಸೊ ಪೂಜೆ ಮಾಡಿದಂಥ ದೇವರ ಫೋಟೋಗಳು ನಿಮ್ಮ ಕಣ್ಮುಂದೆ ಇದೆ. ಹೂವುಗಳು ನಮ್ಮನೆಯ ಮುಂದೆನೇ ಸಾಕಷ್ಟು ಬಿಡೋದ್ರಿಂದ ಹೂವನ್ನೇನು ಪರ್ಚೇಸ್ ಮಾಡೋಕ್ಕೆ ಹೋಗಲಿಲ್ಲ. ಆ ದೇವರು ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಂತೀನಿ. ಎಲ್ಲ ವರ್ಗದ ಜನರಿಗೂ ಒಳ್ಳೆಯ ಶುಭವನ್ನು ಉಂಟು ಮಾಡಲಿ ಈ ಒಂದು ಹೊಸ ವರ್ಷದಂದು ಅಂತ ನಾನು ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ.
ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ ಹೊಸ ವರ್ಷಕ್ಕೆ ಹೊಸ
ಇದು ನಮ್ಮನೆಯ ಮುಖ್ಯ ದ್ವಾರ. ಇಲ್ಲಿಗೂ ಕೂಡ ಮಾವಿನ ಎಲೆಯಿಂದ ನಾನು ತೋರಣವನ್ನು ಮಾಡಿ ಕಟ್ಟಿದ್ದೀನಿ. ಹಬ್ಬವನ್ನು ಆಚರಿಸೋದಕ್ಕೆ ತುಂಬ ಸಡಗರ ಸಂಭ್ರಮ ಇರುತ್ತೆ. ಆ ಸಂಭ್ರಮ ನಮ್ಮೆಲ್ಲರ ಮನೆಯಲ್ಲಿ ಮನೆ ಮಾಡಲಿ ಅಂತ ದೇವರಲ್ಲಿ ಪ್ರಾರ್ಥಿಸ್ತೀನಿ. ಹಾಗೂ ಬೇವು ಬೆಲ್ಲವನ್ನು ಸಮಾನವಾಗಿ ಸ್ವೀಕರಿಸ್ರಿ. ಜೀವನದಲ್ಲಿ ಬರುವಂಥ ಕಹಿ ಮತ್ತು ಸಿಹಿ ಘಟನೆಗಳನ್ನು ನೀವೆಲ್ಲ ಸಮನಾಗಿ ಹಂಚ್ಕೊಳ್ರಿ. ಇದು ನಮ್ಮ ಮನೆಯಲ್ಲಿ ಮಾಡಿರ್ತಕ್ಕಂಥ ಸ್ವೀಟು. ನಿಮ್ಮ ಮನೆಯಲ್ಲಿ ಏನೇನು ಸ್ವೀಟ್ ಮಾಡಿದ್ರು ದಯಮಾಡಿ ಕಮೆಂಟ್ ಮಾಡಿ. ಇಲ್ಲಿಗೆ ಈ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಎಲ್ಲರಿಗೂ ನಮಸ್ಕಾರ.